ಬಂದಾಗ ಏನಿರುವುದೋ ಅರಮನೆಯಲ್ಲಿ ಅಥವಾ ಮನೆಯಲ್ಲಿ ಅಥವಾ ಆಶ್ರಮದಲ್ಲಿ ಇರುವ ವಸ್ತುಗಳನ್ನೇ ಉಪಯೋಗಿಸಿ ಸಂತೋಷ ಪಡುವಂಥದ್ದು. ಹಾಗಾಗಿ ಅಲ್ಲಿ ಬಂದ ತಕ್ಷಣ ಎಷ್ಟು ಸಂತೋಷ ಪಟ್ಟರು ಅಂದರೆ ಅತ್ರಿ ಪುತ್ರವತ್ ಪ್ರತ್ಯಪದ್ಯತ. ಇಲ್ಲಿ ಬಹಳ ಸೂಕ್ಷ್ಮವಾದ ಒಂದು ಅಂಶ ಇದೆ. ಮಗ, ಇವನೇ ನನ್ನ ಮಗ ಅಂತ ಅನ್ನುವ ಹಾಗೆ ಅವರನ್ನು ಪ್ರೀತಿಸಿ ಆತಿಥ್ಯ ಮಾಡಿದ ಅಂತ. ಅದು ಹೇಗೆ ಪುತ್ರವತ್ ಪ್ರತ್ಯಪದ್ಯತ? ಈ ಹಿಂದೆ ತಪಸ್ಸು ಮಾಡಿ ದತ್ತನನ್ನ ಮಗನನ್ನಾಗಿ ಪಡೆದದ್ದು ಅದು ಪೂರ್ವಾವತಾರ ರಾಮನದ್ದೇ. ರಾಮನೇ ದತ್ತಾವತಾರ, ದತ್ತಾತ್ರೇಯನೇ ರಾಮ, ರಾಮನೇ ದತ್ತಾತ್ರೇಯ. ಯಾಕೆಂದರೆ ಅದು ಅವನಿಗೆ ಗೊತ್ತಿದೆ. ತಪಸ್ಸು ಮಾಡಿ ಅವನು ಕೇಳಿದ್ದೆ ಭಗವಂತನನ್ನ ಮಗ, ನೀನು ಮಗನಾಗಿ ಬರಬೇಕು ಅಂತ. ಆದರೆ ಅವನು ಕೇಳುವಾಗ ಮೂರು ರೂಪಗಳನ್ನು ಚಿಂತನೆ ಮಾಡಿದ್ದಾದ್ರಿಂದ ಮೂರು ಜನ ಮಕ್ಕಳಾಗಿ ಬಂದರು. ರುದ್ರಗತವಾದ ರುದ್ರರೂಪ, ಚತುರ್ಮುಖಗತವಾದ ಚತುರ್ಮುಖ ರೂಪ, ಪರಮಾತ್ಮನನ್ನು ಸೇರಿ ಪ್ರಾರ್ಥನೆ ಮಾಡಿದ್ದ. ಅಂದರೆ ಸೃಷ್ಟಿಸ್ಥಿತಿ ಲಯಕ್ಕೆ ನಿಯಮನ ನಿಯಾಮಕವಾದಂತಹ ಭಗವದ್ ರೂಪಗಳನ್ನು ಉಪಾಸನೆ ಮಾಡಿದ್ದಾದ್ರಿಂದಾಗಿ ಸೃಷ್ಟಿಗೂ ಲಯಕ್ಕೂ ಸಂಬಂಧಪಟ್ಟ ಚತುರ್ಮುಖವಾಯು ರುದ್ರದೇವನೂ ಅಲ್ಲಿ ಬಂದು ನಿಂತು ನಾವೆಲ್ಲರೂ ನಿನ್ನ ಮಕ್ಕಳಾಗಿ ಬರ್ತೇವೆ ಅಂತಂದರು. ಅಯ್ಯ, ನಾನು ಕೇಳಿದ್ದು ಒಂದು, ಇದು ಗೆಟ್ ಒನ್ ಬೈ ಅಲ್ಲ, ಇದು ಒಂದು ಕೇಳಿ ಎರಡು ಫ್ರೀ, ಹಾಂ buy one get three get two, ಈ ಎಕ್ಸ್ಟ್ರಾ ಬಂತಲ್ವಾ ಅಂತ. ಅದಕ್ಕೆ ಅವನು ಹೇಳ್ತಾನೆ, ನೀನು ಒಬ್ಬ ಪ್ರಾರ್ಥಿಸಿದ ನನ್ನನ್ನೊಬ್ಬನ್ನೇ ಆದರೂ ಆ ಸೃಷ್ಟಿಸ್ಥಿತಿ ಮೂರು ಕ್ರಿಯೆಗಳಿಗೆ ಕಾರಣವಾದ ರೂಪವನ್ನು ಚಿಂತಿಸಿದ್ರಿಂದಾಗಿ ನಾನೊಬ್ಬನೇ ಪ್ರತ್ಯೇಕವಾಗಿ ರುದ್ರ ಅನ್ನುವ ನನ್ನ ರೂಪ ಯಾವತ್ತೂ ಸಂಹಾರ ಮಾಡಲ್ಲ. ಪ್ರತ್ಯೇಕವಾದ ನನ್ನದೇ ಒಂದು ರೂಪ ಹೊರಗೆ ನಿಂತು ಈ ಚತುರ್ಮುಖನನ್ನು ಬಿಟ್ಟು ಸೃಷ್ಟಿ ಮಾಡಲ್ಲ. ಅವರನ್ನಿಟ್ಟುಕೊಂಡೇ ಕರ್ತವ್ಯವನ್ನು ನಿರ್ವಹಿಸುವುದಾದ್ರಿಂದಾಗಿ ಅವರ ನನ್ನ ಅವರ ಒಳಗಿನ ನನ್ನ ರೂಪವನ್ನು ಕರೆದಾಗ ಅವ್ರ ಜೊತೆಗೆ ಬರುವುದು, ನಾನು ಅವರನ್ನು ಬಿಟ್ಟು ಬರುವುದಿಲ್ಲ. ಅದರಿಂದಾಗಿ ಯಾವತ್ತೂ ಪರಿವಾರ ಬಿಟ್ಟು ಭಗವಂತನನ್ನು ಚಿಂತಿಸಬಾರದು ಅಂತ ಹೇಳುವುದು ಈ ಕಾರಣಕ್ಕಾಗಿ. ಅವರವರಿಗೆ ಕೊಟ್ಟ ಕರ್ತವ್ಯವನ್ನು ಅವರಿಂದಲೇ ಮಾಡಿಸ್ತಾನೆ ಹೊರತು ತನಗೆ ಮಾಡ್ಲಿಕ್ಕೆ ಬರುವ ಶಕ್ತಿ ಇದ್ರೂ ಕೂಡ, ಪ್ರತ್ಯೇಕವಾಗಿ ನಿಂತು ಮಾಡುವ ಸಾಮರ್ಥ್ಯ ಇದ್ರೂ ಕೂಡ ಆ ಕರ್ತವ್ಯವನ್ನು ಅವರಿಂದಲೇ, ಅದು ಅವರ ಸಾಧನೆ ಆದ್ರಿಂದಾಗಿ ಅವರಲ್ಲೇ ನಿಲ್ಲಿಸಿ ಮಾಡಿಸಬೇಕು ಅನ್ನೋ ಕ್ರಿಯೆಯಿಂದ ದತ್ತಂ ದುರ್ವಾಸ ಸಂಚೈವ, ದತ್ತನಾಗಿ ದುರ್ವಾಸನಾಗಿ ಕೊನೆಗೆ ಸೋಮಂ ಸೋಮನಾಗಿ ಮೂರು ಜನ ಮಕ್ಕಳಾಗಿ ಬಂದಿದ್ರು ಹಿಂದೆ ತಪಸ್ಸು ಮಾಡಿದ್ದಕ್ಕೆ. ಯಾಕೆಂದ್ರೆ ತಸ್ಮಾದೇತತ್ರಯಂ ತ್ಯಜೇತ್ ಕಾಮಃ ಕ್ರೋಧಶ್ಚ ಲೋಭಶ್ಚ, ಕಾಮಕ್ರೋಧಮೋ ಲೋಭ ಅನ್ನುವ ಮೂರನ್ನ ನಿರಂತರ ಬಿಟ್ಟೇ ಬಿಟ್ಟಿದ್ದಾದ್ರಿಂದಾಗಿ ಆ ತ್ರಿ ತ್ರೀಯನ್ನು ಬಿಟ್ಟಿದ್ದ, ಅದರಿಂದ ಅವನನ್ನು ಅತ್ರಿ ಅಂತ ಕರೆದಿದ್ರು. ಹಾಗಾಗಿ ಅವನು ಮೂರನ್ನು ಬಿಟ್ಟಿದ್ರಿಂದ ಭಗವಂತ ಅವನ ಹೊಟ್ಟೆಯಲ್ಲಿ ಮಗನಾಗಿ ಉದಿಸಿದ್ದ.